ರೀ, ಒಂದ ಒಂದು ರೊಟ್ಟಿ ಆಗೈತಿ. ಈ ಮತ್ತೆ ಹೆಂಗ್ ಮಾಡ್ಬೇಕ್ರಿ? ಈಗ ಇನ್ನೊಂದು ರೊಟ್ಟಿ ಮಾಡ್ಬೇಕಂದ್ರ ಮತ್ತೆ ಹಿಟ್ಟು ಖರ್ಚಾಗತ್ತ. ಈಗ ಏನ್ ಮಾಡೋಣ? ಇಬ್ರು ಅರ್ಧ ಅರ್ಧ ತಿನ್ನೋಣನ್ರಿ ರೊಟ್ಟಿನ.
ಹಾಂ, ಅರ್ಧ ಅರ್ಧ ರೊಟ್ಟಿ ತಿಂದ್ರೆ ರೊಟ್ಟಿ ಖಾಲಿಯಾಗಿ ಹೋಗುತ್ತಲ್ಲೇ. ಬ್ಯಾಡ ತಡಿ, ಸುಮ್ಮನೆ ನೋಡ್ಕೊಂತ ಅದನ್ನು ಹೊಟ್ಟೆ ತುಂಬಿಸ್ಕೊಳ್ಳೋಣ. ಕಣ್ಣಿಲೆ ನೋಡಿದ್ರೆ ಹೊಟ್ಟೆ ತುಂಬಿಡುತ್ತ. ಬಾ, ಇಬ್ರು ಸೇರಿ ಕಣ್ಣಿಲೆ ಹೊಟ್ಟೆ ತುಂಬಂಗೆ ನೋಡಂಬ ಅದನ್ನು.
ರೀ ರೀ, ಅದು ರೊಟ್ಟಿ ನೋಡ್ದಂಗೆಲ್ಲ ಹೊಟ್ಯಾಗ ಒಂದು 10-12 ಇಲಿ ಓಡಾಡ್ದಂಗೆ ಆಕತ್ತವ್ರಿ. ನಿನ್ನೆ ಒಂದು ಅರ್ಧ ರೊಟ್ಟಿ ತಿಂದದ್ದಲ್ಲ, ಇವತ್ತು ಭಾಳ ಹೊಟ್ಟೆ ಸಂಕಟ ಆಗತೈತಿ. ತಿನ್ಬಿಡನನ್ರಿ ಅರ್ಧ ರೊಟ್ಟಿನ?
ನನಗೂ ಹಂಗೆ ಆಗಾಕತ್ತೈತಿ, ಆದ್ರೆ ತಿಂದ್ರೆ ರೊಟ್ಟಿ ಖರ್ಚಾಗಲ್ಲ ಅನ್ಲೆ. ಮತ್ತೆ ಬ್ಯಾಡ ತಡಿ, ಹಂಗ ನೋಡ್ಕೊಂತಿರನ, ಬೇಕಿದ್ರೆ ಹೊಟ್ಟೆ ತುಂಬ್ತೆ ತಡಿ ಸೊಪ್ಪತ್ತು.
ಯಮ್ಮ, ಯಮ್ಮ, ಏ ಬಾರ ಯವ್ವ, ಬಾ. ಯಮ್ಮ, ನಮ್ಮ ಮನ್ಯಾಗ ಬೀಗರು ಬಂದಿದ್ರ, ಶಾವಿಗೆ ಪಾಯಸ ಮಾಡಿದ್ವಿ. ಅದು ನಮ್ಮವ್ವ ಅಳತಿ ಗೊತ್ತಿಲ್ಲ ನೋಡು, ಜಗ್ಗೇಶ್ ಮಾಡ್ಬಿಟ್ಟಾಳ, ಉಳಿತಿತ್ತ, ಅಮ್ಮಗ ಅಜ್ಜಗೊಂಚೂರು ಕೊಟ್ಟು ಹೋಗವ ಅಂತಂದು ಕೊಟ್ಟು ಕಳ್ಸಿದ್ರು. ಏನ ಶಾವಿಗೆ ಪಾಯಸ? ಇವ ಏನ್ ಗಮ್ಮನತ್ತಲ್ಲ ಇವ, ತುಪ್ಪ ದ್ರಾಕ್ಷಿ ಗೋಡಂಬಿ ಜಗ್ಗಿ ಹಾಕಿದ್ದಂಗ ಅದಿರಿ. ಹ್ಞೂ ಯಮ್ಮ, ಮನ್ಯಾಗ ಎಮ್ಮಿ ಹಾಲು ಹಿಂಡ್ತಾವು, ತುಪ್ಪ ಐತಿ, ಎಲ್ಲ ಐತಲ್ಲ, ಬೇಸಿ ಹಾಲ್ನಾಗನ ಮಾಡ್ಯಾಳ, ತುಪ್ಪ ಜಗ್ಗಿ ಹಾಕ್ಯಾಳ, ದ್ರಾಕ್ಷಿ ಗೋಡಂಬಿ ಜಗ್ಗಿ ಹಾಕಿದ್ಲ. ಸುಮ್ಮನೆ ಕೆಡ್ಸೋದೇನ ಉಳ್ದೈತೆ, ನಾವು ಎಲ್ಲ ಸಾಕಾಗಂಗೆ ತಿಂದ್ವೆ, ಮತ್ತಿನ್ನ ಉಳಿದಿತ್ತಲ್ಲ, ಅಮ್ಮ ಅಜ್ಜನಾರ ತಿಂತಾರ, ಕೊಟ್ಟು ಹೋಗು ಅಂತ ಕಳ್ಸಿದ್ಲ.
ಅಯ್ಯ ಹೌದನ್ ತಂಗಿ, ಇವ ಚಲೋ ಆತ್ ಬಿಡ, ಇವ ಪುಣ್ಯ ಬರ್ಲವ ನಿಮ್ಮ ಅವ್ಗ ಅವರಿಗೆ.
ಯಮ್ಮ, ಹೋಗಿನ್ ತಗೋ ನಾನು. ಈ ನೋಡ್ರಿ, ಇವತ್ತು ನಮ್ಮ ಊಟದ ಖರ್ಚು ಉಳಿತಿವತ್ತು, ಆ ರೊಟ್ಟಿ ಉಳಿತಿವತ್ತು. ನಾಳೆ ತಿನ್ನೋಣ ಸುಮ್ಮನೆ ರೊಟ್ಟಿನ. ಇವತ್ತು ಶಾವಿಗೆ ಪಾಯಸ ಇದು ನೋಡ್ರಿ, ಅವ್ರು ಕೊಟ್ಟಾರ. ಇವತ್ತು ಇದನ್ನಷ್ಟು ತಿನ್ಬಿಡಂಬರ್ರಿ ಇಬ್ರು.
ಅಲ್ಲಲ್ಲಿ ಇದನ್ನು ಅಷ್ಟು ಇವತ್ತು ತಿಂದ್ರೆ ಖಾಲಿ ಆಗಲ್ಲನ? ನಾಳೆಗೆ ನಾಡ್ದ ಅಚ್ಚಿ ನಾಡ್ದ ಇಡಕ್ ಬರ್ತಾ. ಒಂದೊಂದು ಚಮಚೆ ಅದು ಚಾ ಪುಡಿ ಸಕ್ಕರೆ ಆಗ್ತಿಲ್ಲ, ಆ ಚಮಚೆ ತೊಂಬ ಹೋಗು. ಅದ್ರಾಗ ನಾನೊಂದು ಚಮಚೆ, ನೀವೊಂದು ಚಮಚೆ, ನೀವೊಂದು ಚಮಚೆ, ನಾನು ಚಮಚೆ, ನಾಲ್ಕು ನಾಲ್ಕು ಚಮಚೆ ತಿನ್ಬಿಡೋಣ. ಆಮೇಲೆ ಮತ್ತೆ ನಾಳೆ ಆಡು ನಾಡ್ದಾಡು ಹಂಗೆ ತಿನ್ಕೊಂತ ತೆಗ್ದಿಡೋಣ, ಸುಮ್ಮನಿರು.
ಏನು ಹಂಗಂತೀರ? ಹ್ಞೂ, ಆಯ್ತು ತಗೋರಿ. ನಾನು 4 ಚಮಚ ತಿಂತೀನಿ, ನೀವು 4 ಚಮಚ ತಿನ್ರಿ. ಯವ್ವ ಯವ್ವ, ಏನು ರುಚಿ ಐತ್ರಿ! ಅಮೃತ ಅಮೃತನೇ ಇದ್ರ ಇರಂಗಿಲ್ಲ ನೋಡ್ರಿ, ಅಷ್ಟು ರುಚಿ ಐತ್ರಿ.
ಹೌದಾ? ತಡಿ, ನಾನು ನಾಲ್ಕು ಚಮಚೆ ತಿನ್ಬೇಕಲ್ಲ, ತಿಂತೀನಿ ತಡಿ. ಹ್ಞೂ, ಓ ಏನು ಸೂಪರ್ ಐತಲ್ಲ ಇದು. ಅಲ್ಲಲ್ಲೇ ರುಚಿ ಐತಿ ರುಚಿ ಐತೆ ಅಂತಂದು ಇಬ್ರು ಖಾಲಿನ ಮಾಡ್ಬಿಟ್ವಲ್ಲೇ.
ಹೌದಲ್ರಿ, ಏನು ಮಾಡೋದು, ಹೋಲ್ಬಿಡು, ತಿನ್ವಲ್ಲ ಆಯ್ತು. 2 ದಿವಸ ಉಪವಾಸ ಸುಮ್ಮನೆ.
ಹ್ಞೂ, ಆತಾತು. ಅದು ರೊಟ್ಟಿ ಹೆಂಗೋ ಒಣಗಿದ್ರು ಬರುತ್ತಾ, ಅದೇನು ಕೆಡಲ್ಲ. 2 ದಿವಸ ಇದು ಒಟ್ಟ ಊಟ ಮಾಡೋದು ಬೇಡ, ಸುಮ್ಮನಿರು.
ರೀ, ಇವತ್ತೊಂಚೂರು ಹೊಟ್ಟೆ ತುಂಬ ಉಣ್ಣಲ್ಲ, ಕಣ್ಣು ಯಾಕೆ ಎಳ್ಯಾಕತ್ತಾವ, ಮಕ್ಕಳು ಬರ್ರಿ.
ಆತಾತ್ ನಡಿ. ಲೇ ನೋಡಿದೆ, ನಮ್ಮದೇ ಬೇಸ್ ನೋಡು. ಹಾಸಿಗೆ ಹಾಸ್ಕೊಂಡ್ರೆ ಹೊಲಸಕ್ಕವು, ಮತ್ತು ಅದಕ್ಕೆ ಸೋಪಿನ ಪುಡಿ ಖರ್ಚು ಮಾಡ್ಬೇಕು, ಸೋಪ್ ಹಚ್ಬೇಕು, ಒಗಿಬೇಕು, ನೀರು ತರಬೇಕು, ನೀರು ಖರ್ಚು, ಏನು ಖರ್ಚಿಲ್ಲ ನೋಡು. ನೆಲನ ಹಾಸಿಗೆ ನೆಲನ ಹೊದಿಕೆ, ನಮ್ಗೆ ಆರಾಮೈತಲ್ಲ.
ಹೌದ್ರಿ, ಇದ್ರಷ್ಟು ಆರಾಮ್ ಯಾ ಹಾಸಿಗೆ ಮ್ಯಾಗಿಲ್ ಬಿಡ್ರಿ.
ಹಾಂ, ಶಾವಿಗೆ ಪಾಯಸ, ಶಾವಿಗೆ ಪಾಯಸ, ಶಾವಿಗೆ ಪಾಯಸ.
ಆಹಾ, ಶಾವಿಗೆ ಪಾಯಸ, ಆಹಾ, ಆ ಏನು ಸಿಹಿ ಐತಿ! ವಾ, ಶಾವಿಗೆ ಪಾಯಸ ಬೇಕಾ, ಶಾವಿಗೆ ಪಾಯಸ.
ಶಾವಿಗೆ ಪಾಯಸ ಕಣ್ಮುಂದ್ ಬರತೈತಿ, ಕೈ ಸಿಗ್ವಲ್ತಲ್ಲ ಶಾವಿಗೆ ಪಾಯಸ, ಶಾವಿಗೆ ಪಾಯಸ.
ರೀ, ಯಾಕ್ರಿ, ಯಾಕೆ ಕನ್ವರ್ಸಕತ್ತೀರಲ್ಲ?
ಹಾಂ, ಇಲ್ಲಲೇ, ಯಾಕ ಏನ ಶಾವಿಗೆ ಪಾಯಸ ತಿಂದಾಗಿಂದ ನನ್ನ ಕಣ್ಣು ಮುಂದೆ ಮಕ್ಕೊಂಡ್ರ ಏನು ಮಾಡ್ರು ಶಾವಿಗೆ ಪಾಯಸನ ಬರತೈತ್ಲೆ. ಇನ್ನೂ ಹಂಗ ಶಾವಿಗೆ ಪಾಯಸ ತಿನ್ನಂಗೆ ಆತೈತಿ, ಏನು ಮಾಡ್ಬೇಕ ತಿಳಿವಲ್ತು.
ಹೌದ್ರಿ, ನನಗೂ ಹಂಗ ಆಕತೈತಿ. ನನಗೂ ಶಾವಿಗೆ ಪಾಯಸ ತಿನ್ನಂಗ ಕಣ್ಣಸ್ನಾಗೆಲ್ಲ ಬರೀ ಅದ ಕನ್ವರ್ಕಿ ಅದ ಬರತೈತ್ರಿ. ನನಗೂ ತಿನ್ನಂಗಾಗೈತ್ರಿ ಇನ್ನೊಂದ್ ಸ್ವಲ್ಪ.
ಹಂಗಿದ್ರೆ ನಾಳೆ ಆತ್ ತಗೋ, ಒಟ್ಟು ಖರ್ಚು ಆದ್ರೆ ಚಿಂತ ರೊಕ್ಕ, ನಾ ಶಾವಿಗೆ ಪಾಯಸ ಮಾಡ್ಬಿಡು ಹಂಗಿದ್ರೆ.
ಏನೇ, ಹೌದಾ? ನಾಳೆ ಮಾಡ್ಲಾ ಹಂಗಿದ್ರೆ ಶಾವಿಗೆ ಪಾಯಸನ? ಆಯ್ತಾಯ್ತು.
ಏನ್ಲೇ, ಶಾವಿಗೆ ಪಾಯಸ ಮಾಡ್ದೇನೆ? ವಾಸನೆ ಇಡೀ ಊರೆಲ್ಲ ಗಮ್ಮನಂಗೈತಿ. ಅಬಾ ಬಾ ಬಾ ಬಾ, ಏನು ಬಾ ವಾಸನೆ! ಆಹಾ, ಅಲ್ಲಿಂದ ಹೊರಲಿಂದ ವಾಸನೆ ಕುಡ್ಕೊಂಬಂದಿ ನೋಡು. ಜಲ್ದಿ ತಿನ್ಬೇಕು ಅನ್ಸಾಕತೈತಿ.
ಹೌದ್ರಿ, ಆದ್ರೆ ನೀವು ಕೊಟ್ಟಿರೋದು ರೊಕ್ಕಕ್ಕ ಎಲ್ಲ ಸಾಮಾನು ತಂದದಕ್ಕ ಬರೇ ಒಂದ ಬಟ್ಲದಷ್ಟು ಆಗೈತ್ರಿ ಶಾವಿಗೆ ಪಾಯಸ.
ಏನು, ಬರೀ ಒಂದ ಬಟ್ಲಾಗೈತೆ? ನನಗೆ ಬೇಕದು ಬಟ್ಲ ಶಾವಿಗೆ ಪಾಯಸ. ಯಾಕಂದ್ರೆ ನಾನಲ್ಲನ ದುಡ್ಕೊಂಬಂದು ತಂದು ಹಾಕಿ ಬಂದು ಎಲ್ಲ ಮಾಡಿದ್ದು, ನನಗೆ ಬೇಕು.
ಆ, ನೀವು ತಂದು ಹಾಕಿ ಬಂದು ಮಾಡಿದ್ರೆ ನಾನು ಮನ್ಯಾಗ ಮಾಡೋದು ನಂದಲ್ಲನ? ಮನ್ಯಾಂದ ಹೋಟೆಲ್ ಆಳೆ ಚಾಕ್ರಿ ನಿಮ್ದೆಲ್ಲ ಮಾಡಿ ಮನೆಯಿಂದೆಲ್ಲ ಮಾಡೋದು ನಾನಲ್ಲನ? ಮತ್ತೆ ನನಗೆ ಬೇಕು.
ಇಲ್ಲ, ನಾನು ಈ ಮನೆ ಗಣಮಗ, ಯಜಮಾನ, ನನಗೆ ಬೇಕು.
ಇಲ್ಲ, ನಾನು ಈ ಮನೆ ಯಜಮಾನಿ, ನನಗೆ ಬೇಕು.
ಏನ ವಾಸನೆ! ಏನು ಗಮ್ಮತ್ತ ತುಪ್ಪದ ವಾಸನೆ, ದ್ರಾಕ್ಷಿ ಗೋಡಂಬಿ, ಆಹಾ, ಏನು ಸೂಪರ್ ವಾಸನೆ ಬರತೈತಪ್ಪ ದೇವ್ರೇ. ಆಹಾ, ಬಾಯ ನೀರು ಜೊಲ್ಲು ಸುರಿಯಾಕತ್ಬಿಟ್ಟೈತಿ. ಆ ಆ ಆ ತಡಿ, ಏನ್ ಮಾಡ್ರ ಬಗ್ಗೆ ನೋಡೋಣ.
ನೋಡ್ರಿ, ನಾ ಹೇಳಕತ್ತೀನಿ, ನಾನು ಈ ಮನೆ ಯಜಮಾನಿ ಇದೀನಿ. ನಾನೆಲ್ಲ ಕಷ್ಟಪಟ್ಟು ಎಲ್ಲ ನಿಮ್ಮ ಜೀವನ ಎಲ್ಲ ಇಷ್ಟು ವರ್ಷ ನೋಡ್ಕೊಂಡ್ ಬಂದೀನಿ. ನಿಮ್ದೆಲ್ಲ ಆಗು ಹೋಗು ನೋಡ್ಕೊಂಡು ಹೋಗಕ್ಕೆ ಮುಂದೆ ನಾನು ಗಟ್ಟಿರ್ಬೇಕು ಅಂದ್ರೆ ನಿಮ್ಮನ್ನ ನಾನು ಮುಂದೆ ನಿಮ್ದು ಆಳಿ ಚಾಕ್ರಿ ಮಾಡೋಕ್ಕಾಗತ್ತ. ಅದಕ್ಕೆ ಈ ದ್ರಾಕ್ಷಿ, ಗೋಡಂಬಿ, ತುಪ್ಪ ಎಲ್ಲ ಹಾಕಿ ಶಾವಿಗೆ ಪಾಯಸ ನಾ ತಿಂದ್ರೆ ಗಟ್ಟಿರ್ತೀನಿ. ಅದಕ್ಕೆ ಇದನ್ನ ನಾ ತಿಂತೀನಿ. ನೀವು ಹೆಂಗೂ ಅದು ನಿನ್ನಿದು ರೊಟ್ಟಿ ಐತಲ್ಲ, ಬೇಕಿದ್ರೆ ನೀವು ಅದು ತಿನ್ರಿ.
ಏನಂದಿ ಇನ್ನೊಮ್ಮೆ? ನಾ ತಂದು ಹಾಕ್ಲಿಲ್ಲ ಅಂದ್ರೆ ನೀನೇನು ಗಟ್ಟಿರ್ತಿದ್ದಿ? ನಾನು ಹೊರಗೆ ಹೋಗಿ ದುಡ್ಕೊಂಡು ಪಡ್ಕೊಂಡು ಬರೋತ ಗಣಮಗ ಗಟ್ಟಿರ್ಬೇಕು ನಾನು. ನಾನು ದ್ರಾಕ್ಷಿ, ಗೋಡಂಬಿ, ಕೇರ್ಬೀಜ, ತುಪ್ಪ ಎಲ್ಲ ತಿಂದು ನನ್ ಗಟ್ಟಿದ್ನಿ ಅಂದ್ರೆ ದುಡ್ಕೊಂಬಂದು ತಂದು ಹಾಕಿದ್ರಲ್ಲ ನೀ ಮಾಡೋದು. ಇಲ್ಲಾಂದ್ರೆ ನೀನೇನು ಮಾಡ್ತಿದ್ದಿ? ನೀನೇನು ನಾನು ನೋಡ್ಕೊಂತಿದ್ದಿ? ಅದಕ್ಕೆ ನಾ ಗಟ್ಟಿರ್ಬೇಕು, ನಾ ಮೊದಲು ತಿಂತೀನಿ. ನಾನು ಶಾವಿಗೆ ಪೈಸೆ ಅಷ್ಟು ನನಗೆ ಬೇಕು, ನೀ ಸುಮ್ಮನೆ ಕುಂದರು.
ಇಲ್ಲ ನೋಡ್ರಿ, ಆಗೋದಿಲ್ಲ. ನನಗೆ ಬೇಕು ಅಂದ್ರೆ ಬೇಕು.
ಅಯ್ಯ, ಹೇರು ಒಂದ್ಸಲ ಅರ್ಥ ಆಗತ್ತಿಲ್ಲ, ನನಗೆ ಬೇಕಾದ. ಅಯ್ಯಯ್ಯ, ಇವೇನ್ ನೀವು ಶಾವಿಗೆ ಬಟ್ಲನ ಮುಂದಿಟ್ಕೊಂಡು ವಾಸನೆ ನೋಡಿದ್ರ ಊರಿಗೆಲ್ಲ ಹಬ್ಬೈತಿ. ಯಾರು ಯಾಕೆ ಜಗಳಾಕತ್ತಾರ? ಏ ನೋಡ, ನನಗೆ ನೋಡ್ರೆ ಬಾಯ ನೀರ ನಿಲ್ವಲು, ಅಷ್ಟು ಆಸೆ ಆಗತ್ತೈತಿ.
ನೋಡ್ರಿ, ಹೇಳಕತ್ತೀನಿ, ನಾನು ಈ ಶಾವಿಗೆ ಪಾಯಸ ಕುಡಿಯಕ್ಕಿ.
ಏನಿಲ್ಲ, ನಾ ಹೇಳಕತ್ತೀನಿಲ್ಲ, ನಾನೇ ಈ ಶಾವಿಗೆ ಪಾಯಸ ಕುಡಿಯಕ್ಕ.
ನಾನು ಬಿಡೋದಿಲ್ಲ. ನಿಮ್ಮ ಮುಖ ನೋಡಕ್ ನನಗೆ ಆಗಂಗಿಲ್ಲ.
ನನಗೂ ನಿನ್ನ ಮಕ ನೋಡಕ್ ಆಗಲ್ತು. ನನ್ಗೆ ಶಾವಿಗೆ ಪಾಯಸ ಕೊಡ್ಲಾರ ನೀನೇ ಅಂತ ಹೆಂಡತಿ? ಗಂಡಗ ಎಲ್ಲರೂ ತಿಂದು ಚಂದಾಗಿ ಗಟ್ಟಿರ್ಲಂತ ಗಂಡ ಕೊಡ್ತಾರೆ. ಆದ್ರೆ ನೀನು ಗಂಡಗ ಇದು ಮಾಡಾಕತ್ತಿ. ನೀ ಏನು ತಿನ್ನಿ ಎಲ್ಲರ ಹೊಟ್ಟೆ ಬಾಕಿ ರಾಕ್ಷಸಿ. ಯಾರೋ ಅತ್ತಾಗ ಇತ್ತಾಗ ಮಕ ತಿರ್ಕೊಂಡು ಕುಂತಾವ್ ಅಲ್ಲೋಡು ತಿನ್ನೋದ್ಬಿಟ್ಟು. ನನಗರ ಆಹಾ, ಶಾವಿಗೆ ಪಾಯಸದ ವಾಸನೆ ತಿನ್ಬಾ ತಿನ್ಬಾ ಅಂತ ಕರಿಯತೈತಿ. ಆ ತಡಿ, ಒಂಚೂರ ರುಚಿ ನೋಡ್ತೀನಿ.
ಯಮ್ಮ ಯಜ, ಶಾವಿಗೆ ಪಾಯಸ ಏನ್ ಸಖತ್ ಮಾಡಿದ್ರು ಯಪ್ಪ, ಎಷ್ಟು ರುಚಿಗಿತ್ತು ಗೊತ್ತಾ?
ಅಯ್ಯ ಅಯ್ಯ ಅಯ್ಯ, ಇದೇನ್ರಿ ಇದು? ಹಾವು ಹೊಡೆದ ಹೊಟ್ಟಿಗೆ ಹಾಕ್ದಂಗ ಆತಲ್ರಿ. ಕಷ್ಟಪಟ್ಟು ಮಾಡಿದ್ದನ್ನ ಇಬ್ರು ಹೊಟ್ಟಿಗೆ ಇಲ್ದಂಗ ಇನ್ನೊಬ್ಬತನ ಹೊಟ್ಟಿಗೆ ಹಾಕ್ದಂಗ ಆತಲ್ರಿ. ಈ ಗೌಡ ಯಾವ ಮಾಯ್ದ ಬಂದಿದ್ನಿ ಇಲ್ಲಿ? ಅಯ್ಯ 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 ಅಯ್ಯ.
ಅಯ್ಯೋ, ಯಾವ್ದು ಇದ್ರಾಗಿಂತ ಬಂದೆ ಅಯ್ಯಪ್ಪ ನೀನು? ನೀ ಬಂದದ್ದಾಗ ಗೊತ್ತಾಗ್ಲಿಲ್ಲಲ್ಲ ನೀನು. ಅಲ್ಲ, ಒಂದು ಮನಿ ಒಬ್ರ ಮನಿ ಬಂದಿವಿ ಅಂದಮೇಲೆ ಹೇಳ್ಬೇಕು ಕೇಳ್ಬೇಕು ಏನು ಅನ್ನೋದಿಲ್ಲ. ಹಂಗ ಬಂದು ಏಕಾಏಕಿ ಬಂದು ಅಷ್ಟು ನುಂಗಿ ನೀರು ಕುಡ್ದಿಲ್ಲ ನೀನು.
ಅಯ್ಯೋ, ನಿನ್ನ ನಿನ್ನ ಬಾಯಿ ಗಡ್ಡುಟ್ಲಿ, ಬಾಯಾಗ ನೀರು ಹೋಗ್ಲಾರ್ದಂಗಾಗ್ಲಿ, ಬಾಯಾಗ ಗಂಟಲ್ದಾಗ ಏನಾರು ಸಿಕ್ಕೊಳ್ಳಿ, ಮುಳ್ಳು ಸಿಕ್ಕೊಳ್ಳಿ, ಮುಯ್ನದ್ ಮುಳ್ಳು ಸಿಕ್ಕೊಳ್ಳಿ, ನಿನ್ನ ಗಂಟ್ಲು ಸಿಕ್ಕೊಂಡು ಹೋಗ್ಲಿ ನಿನ್ನ ನಿನ್ನ.
ಏ ಅಮ್ಮ, ಏನ್ ಕೆಟ್ಟ ಬೇಗಳ ಬೈತೀವಿ ನೀನಾರ? ಅಲ್ಲ, ಇಬ್ರು ಶಾವಿಗೆ ಪಾಯಸ ಮುಂದೆ ಇಟ್ಕೊಂಡು ನೀನು ಅಲ್ಲೇ ನಾನು ಅಲ್ಲೇ ತತ್ತಗಿತ್ತ ಮುಕ್ಳಿ ತಿರ್ಕೊಂಡು ಕುಂತಿದ್ರಿ. ಅವ ಬೇಕಾಗಿದ್ದಿಲ್ಲ, ಈಗ ನಾ ಕುಡ್ಕುಲು ಯಾ ನಮ್ನಿಗೆ ಕೆಟ್ಟ ಬೈತೀರಿ. ಅದಕ್ಕೆ ಇಬ್ರಿಗೂ ಬೇಡ ಆಗೈತೆ ಅಂತ ಕುಡ್ದೆ. ಆದ್ರೂ ಯಮ್ಮ, ನಿನ್ ಕೈ ರುಚಿ ಭಾರಿ ನೋಡು, ಏನು ಸೂಪರ್ ಮಾಡಿದ್ದು ಗೊತ್ತನ? ಹಂಗ ಹಂಗ ನನ್ನಡಕ ದ್ರಾಕ್ಷಿ ಗೋಡಂಬಿ ಆ ಏಲಕ್ಕಿ ವಾಸನಿ ಹಾಲೇ ಮಾಡಿದ್ದಲ್ ಬೇ ಅಮ್ಮ, ಏನ್ ಸೂಪರ್ ಇತ್ತು ಗೊತ್ತಾ? ನನ್ನ ಹೆಂಡತಿಗೂ ಹೇಗೆ ಹೇಳ್ತೀನಿ, ಹಿಂಗ ಮಾಡು, ಇಲ್ಲ ಹೋಗಿ ಅಮ್ಮನ್ ಕೇಳು, ಅಕ್ಕಿಗೆ ಹೇಳ್ದಂಗ ಮಾಡು ಅಂತ ಹೇಳ್ತೀನಿ ತಡಿವೆ.
ಅಯ್ಯ, ನನ್ನ ಭಾಡ್ಯ ತಂದು ಕುಡ್ದದ್ದಲ್ದನ ಮತ್ತೆ ಹಂಗಿತ್ತು ಹಿಂಗಿತ್ತು ಅಂತ ಹೊಟ್ಟೆ ಉರಿಸ್ತಿ ಅನ್ಲ. ಬರ್ತೀನಿ ತಡಿ, ನಿನ್ನ ಮನೆಗೆ ಬರ್ತೀನಿ ತಡಿಲ್ಲ, ನೀನು ಅಲ್ಲೇ ಬಂದು ಜಗಳ ಆಡ್ತೇವೆ ತಡಿ. ನಿನ್ನ ಹೆಂಡತಿ ಕೈಲಿ ನಿಮ್ಮ ಅವನ ಕೈಲಿ ನಾವು ಒದಿಸ್ತೀನಿ ತಡಿಲ್ಲ.
ಹೌದು, ಬರ್ತೀವಿ ತಡಿ, ಮನೆಗೆ ಬರ್ತೀನಿ ತಡಿ. ಇಲ್ಲ ತಡಿಲೆ, ಇಲ್ಲೇ ಹಗ್ಗ ಹಾಕಿ ಕಟ್ಟಿ ಬಿಡಂತಡಿ, ತಡಿ, ಹಿಡ್ಕೊ ಇವನ್ನ.
ತಡಿ ತಡ್ರಿ, ಒಳ ಹಗ್ಗ ತರ್ತೀನಿ ತಡ್ರಿ.
ಯಪ್ಪ ಸತ್ನೋ. ಏ ಗೌಡ, ಎಲ್ಲಿ ಹೊಡಕ್ಕೆ? ತಡಿ ಬರ್ತೀನಿ.